ನೀವು ಹೊಸ ವಿಷಯ ಕೊಟ್ಟಿಲ್ಲ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತೆ, ಆನ್ಲೈನ್ ಅಲ್ಲಿ ಸಿಗುತ್ತೆ ಹೊಸ ವಿಷಯಗಳು.
ವೆರಿ ಟ್ರೂ.
ಬೇಗ ನನಗೆ ಇಂಟ್ರೆಸ್ಟಿಂಗ್ ವಿಷಯನ ಬೇಗ ಬೇಗ ಹೇಳ್ಬಿಡಿ ಅನ್ನೋ ಒಂದು ಆಟಿಟ್ಯೂಡ್ ಅಲ್ಲಿ ಇವತ್ತು ಯಂಗ್ಸ್ಟರ್ಸ್ ಇದ್ದಾರೆ.
ಹಾ ಹಾ ಇದಾರೆ ಇದಾರೆ.
ಈಗ ಮೈಕ್ರೋ ಸೀರೀಸ್ ಅಂತ ಮಾಡ್ತಾ ಇದ್ದಾರೆ. You won't believe, one episode will be one minute. O T T platforms close ಆಯಿತು, ಸ್ಯಾಟಲೈಟ್ ವ್ಯಾಪಾರ ಅಲ್ಲ, ಹಿಂದಿ ವ್ಯಾಪಾರ ಅಲ್ಲ ಅನ್ನುವಾಗಲೂ ಹೀರೋಸ್ಗಳು ಅಲ್ಲೇ ಕೂತಿದ್ದಾರೆ. ಕಾಟೇರ ಸಿನಿಮಾ ಅಷ್ಟು ದೊಡ್ಡ ಹಿಟ್ಟು, ಬಟ್ ಹಿಂದಿ ಸೇಲ್ ಮಾಡುವಾಗ there was a struggle. Max cinema ಸಿನಿಮಾನೇ ತುಂಬ ಒಂದು two and two and half years three years ಹತ್ರ ಆಯಿತು ಸಿನಿಮಾ ಪ್ರೊಡಕ್ಷನು.
ಹೌದು,
ಇಲ್ಲಿ ಪ್ರೊಡ್ಯೂಸರ್ ಕಡೆನೂ ತಪ್ಪಿದೆ, ಹೀರೋಗಳ ಕಡೆನೂ ತಪ್ಪಿದೆ.
ತಪ್ಪಿದೆ.
ಸಿ, ಎಲ್ಲೋ ಒಂದು kantara ಆಗುತ್ತೆ, ಎಲ್ಲೋ ಒಂದು ಕೆ ಜಿ ಎಫ್ ಆಗುತ್ತೆ, ಸಪ್ತದ ಆಚೆ ಎಲ್ಲೋ ಸೈಡ್ ಎ ಚೆನ್ನಾಗಾಯ್ತು, ಸೈಡ್ ಬಿ ಆಗಿಲ್ಲ.
ಸೈಡ್ ಹ್ಮ್ ಹೌದು ಹೌದು ಹೌದು, ಸೂರ್ಯ ಆಕ್ಟ್ ಮಾಡಿದ್ದು.
ರೆಟ್ರೋ ಅಂತ ಒಂದು ಸಿನಿಮಾ ಸರ್, ಸೂರ್ಯ ಆಕ್ಟ್ ಮಾಡಿರೋ cinema, result not even thirty thirty five crores collect ಆಯಿತು.
That's what
so ಇಲ್ಲಿ ಇವತ್ತು content is the king. Even a bigger hero act ಮಾಡಿದ್ರು ಕಂಟೆಂಟ್ ಇಲ್ವಾ?
ನಾನು ಅವಾಗ ಇಂಟ್ರೊಡಕ್ಷನ್ ಅಲ್ಲೇ ಹೇಳಿದೆ, ಇದ್ದಿದ್ದಾಗ ಹೇಳ್ತೀರಿ, ಎಸ್ ಇದೇ ಸತ್ಯಪ್ಪ ಅಷ್ಟೇ.
ಹೌದಾ?
ಆ ಸತ್ಯನ ಒಪ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಹೌದಾ
ಬಟ್ ಮಾತ್
ಹೌದಾ. ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ವಿಷಯ, ಸಾರಿ ಫಾರ್ the interruption, ನೀವು ಆವಾಗಲೇ ಹೇಳಿದ್ರು ಅಣ್ಣವರೆಲ್ಲ ಇದ್ರು ಅಂತ ಹೇಳಿದಲ್ಲ ಕತೆ ಇದರಲ್ಲಿ, that was not intentional.
ಹ್ಮ್ ಬಂದಿರುತ್ತೆ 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 ಆ ಫ್ಲೋನಲ್ಲಿ.
ಇಲ್ಲ ಮೆಮರಿಯಲ್ಲಿ ರಾಂಗ್ ಆಗಿರ್ತೀನಿ ಅಷ್ಟೇ, it is not to exaggerate or something ಅಷ್ಟೇ.
ಹಾ, that's what
ಬಟ್ ಈಗ ನೀವು ಹೇಳಿದ ಮೇಲೆ ಇಮಿಡಿಯೇಟ್ಲಿ ನಾನು ಪ್ಯಾರಲಲ್ ಬ್ರೈನ್ ಯೋಚನೆ ಮಾಡಿದೆ, ಯಾವಾಗಲೋ ಒಂದು ಸಂದರ್ಭದಲ್ಲಿ ನಾವು ಮನೆಗೆ ಹೋಗೋ ಅಣ್ಣವ್ರು ಇದ್ರಲ್ಲ ಅಂತ.
that's what ಅದೆಲ್ಲ ರಿಲೇಟ್ ಆಗಿರುತ್ತೆ.
ಆ ಇದ್ರು, ಆ ಅದು ಯಾವಾಗ ಅಂತ ನೋಡಿದ್ರೆ ಪ್ರಾಬಬ್ಲಿ ಮಹೇಂದ್ರ ಅವ್ರ ಜೊತೆ ನಾವು ಯಾವುದೋ ಒಂದು ಮೀಟಿಂಗ್ ಹೋಗಿರುವಾಗ ಅಲ್ಲಿ ಊಟ ಮಾಡಿದೀವಿ ನಾವು. ಯಾವುದೋ ಒಂದು ಇದು ನಾವು ಕರಿಯಕ್ಕೆ ಹೋಗಿದ್ವಿ, ಅಣ್ಣವರೇ ಕ್ಲಾಪ್ ಹಾಕಿದ್ರು, ಕ್ಲಾಪು ಗಣೇಶ ದೇವಸ್ಥಾನದಲ್ಲಿ, ಸದಾಶಿವನ ಗಣೇಶ ಗಣೇಶ ದೇವಸ್ಥಾನ, ಅಲ್ಲಿ ಅಣ್ಣವ್ರು ಬಂದಿದ್ರು.
ಹ್ಮ್ ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್
ಸೊ ಪ್ರಾಬಬ್ಲಿ ಆ ಇನ್ಸಿಡೆಂಟ್ ಇದನ್ನ ಜೊತೆ ಮಿಕ್ಸ್ ಮಾಡ್ಕೊಂಡೆ ಅಷ್ಟೇ.
ಇರ್ಬೋದು ಇರ್ಬೋದು.
ಆ ಥರ ಇಂಟೆನ್ಷನ್ ಇದೆ ಬಿಟ್ಟು ಸುಳ್ಳು ಬಳ್ಳು ಹೇಳೋದು, ಎಕ್ಸಾಗ್ರೇಟ್ ಮಾಡಿ ಹೇಳೋದು ನಮಗೆ ಬರೋದು ಇಲ್ಲ, ಅವಶ್ಯಕತೆ.
ಇಲ್ಲ ಇಲ್ಲ ಇಲ್ಲ, ಅದು ಹಂಗಾಗಿರುತ್ತೆ. ಸೊ ನೀವು ಚಿತ್ರರಂಗಕ್ಕೆ ಬಂದ ಕಾಲ ಬೇರೆ ಇತ್ತು, ಈಗಿರೋ ಕಾಲ ಬೇರೆ ಇದೆ.
ಹಾಂ ಹಾಂ
ಚಿತ್ರರಂಗ ತುಂಬಾ ಅಪ್ಗ್ರೇಡ್ ಆಗಿದೆ, ತಾಂತ್ರಿಕವಾಗಿರ್ಬೋದು, ಸಿನಿಮಾ ಮೇಕಿಂಗ್ ಪ್ರೋಸೆಸ್ ಇರ್ಬೋದು.
ಹ್ಞೂ ಹ್ಞೂ
ಪ್ರೇಕ್ಷಕರು ಕೂಡ ಸಿನಿಮಾ ಜೊತೆಯಲ್ಲಿ ಅಪ್ಡೇಟ್ ಆಗಿದ್ದಾರೆ. ಬಹುಶಃ ಸಿನಿಮಾಗಿಂತ ಅಹೆಡ್ ಇದ್ದಾರೆ ಪ್ರೇಕ್ಷಕರು, ನನಗೆ ವೈಯಕ್ತಿಕವಾಗಿ ಅಂತ ಅನ್ಸುತ್ತೆ, ಅಹೆಡ್ ಇದ್ದಾರೆ.
ಆಗಿದ್ದಾರೆ. ಹೌದು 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 ಡೆಫಿನೆಟ್ಲಿ ಹೌದು,
ಒಬ್ಬ ನಿರ್ದೇಶಕ ಏನ್ ಥಿಂಕ್ ಮಾಡ್ತಾನೋ ಅದನ್ನ ಪ್ರೇಕ್ಷಕರು ಮುಂಚೆನೆ ಥಿಂಕ್ ಮಾಡಿಬಿಟ್ಟಿದ್ದಾರೆ.
ಮುಂಚಿನ ಥಿಂಕ್ ಮಾಡೋ ಲೆವೆಲಲ್ಲಿದ್ದಾರೆ.
ಸೊ that ಮಚ್ ಅಹೆಡ್ ಇವತ್ತಿನ ಸಂದರ್ಭ ಆಗಿದೆ.
ಹೌದು ಹೌದು
ಸಿನಿಮಾಗಳು ಗಟ್ಟಿಯಾಗಿ, ತುಂಬಾ ಗಟ್ಟಿಯಾಗಿ, ಅವ್ರಿಗೆಲ್ಲೂ ಏನೂ ಸಿಗದೇ ಇರುವಂಥದ್ದು ಈ ಸಿನಿಮಾದಲ್ಲಿ ಇದೆ ಅಂದ್ರೆ ಮಾತ್ರ ಅವರು ಥಿಯೇಟ್ರಿಗೆ ಬರ್ತಾರೆ ಇವತ್ತು ಕ್ವಿಕ್ ಕ್ವೆಶನ್ ಅಷ್ಟೇ, ಏನ್ ಅನ್ಸುತ್ತೆ ಇವತ್ತಿನ ಚಿತ್ರರಂಗವನ್ನ ನೋಡಿದಾಗ ಸಸ್ಟೈನಬಿಲಿಟಿ ದೃಷ್ಟಿಯಿಂದ?
ಹೌದು ಹೌದು. ಹ್ಮ್ ಹ್ಮ್ ಸಿ, ಒಂದು ವಿಷಯ ಫಸ್ಟ್ ನಾವು ಕ್ರಿಯೇಟಿವಿಟಿ ವೈಸ್ ಅಪ್ಡೇಟ್ ಆಗಲೇಬೇಕು ಎನಿ ಫಿಲ್ಮ್ ಮೇಕರ್.
Very true.
ನಾವು ಬಂದು ಆವತ್ತು ನಾನು ಹಿಂಗೆ ಥಿಂಕ್ ಮಾಡ್ತಾ ಇದ್ದೆ, ಆವತ್ತು ಹೆಂಗಿತ್ತು ಅಂದ್ರೆ ಒಂದು ಲವ್ ಸ್ಟೋರಿ, ಒಂದು ಕಾಲೇಜು ಲವ್ ಸ್ಟೋರಿ, ಅದರಲ್ಲಿ ಒಂದಷ್ಟು ಆ್ಯಕ್ಷನ್ಸು, ಕಾಮಿಡಿ, ಸಾಂಗ್ಸು, ಇದು ಫಾರ್ಮುಲಾ ಒಳಗೆ ಥಿಂಕ್ ಮಾಡ್ತಿದ್ವಿ.
ಹ್ಮ್ ಫಾರ್ಮುಲಾ ಆಯ್ತು, ರೆಗ್ಯುಲರ್ ಫಾರ್ಮುಲಾ ಆಯ್ತು.
ಈಗ ಹಂಗೆ ಆಗಲ್ಲ.
ಹ್ಮ್
ಜನ ಹೆಂಗಿದ್ದಾರೆ ಅಂದ್ರೆ ಹೊಸ ವಿಷಯ ಏನಿದೆ, because ನೀವು ಹೊಸ ವಿಷಯ ಕೊಟ್ಟಿಲ್ಲ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ ಹೊಸ ವಿಷಯಗಳು.
ಹ್ಮ್ ವೆರಿ ಟ್ರೂ ಅಲ್ವಾ?
ಅದೇ ತರ ಒಂದು ವಿಷಯವನ್ನ ಅವರು ತುಂಬಾ ಶಾರ್ಟ್ ಆಗಿ, ತುಂಬಾ ಶಾರ್ಟ್ ಆಗಿ ಬೇಗ ನನಗೆ ಇಂಟ್ರೆಸ್ಟಿಂಗ್ ವಿಷಯನ ಬೇಗ ಬೇಗ ಹೇಳ್ಬಿಡಿ ಅನ್ನೋ ಒಂದು ಆಟಿಟ್ಯೂಡ್ ಅಲ್ಲಿ ಇವತ್ತು ಯಂಗ್ಸ್ಟರ್ಸ್ ಇದ್ದಾರೆ.
ಹ್ಮ್ ಹ್ಮ್ ಹಾ ಹಾ ಇದಾರೆ ಇದಾರೆ.
ಅದ್ರದ್ದು ಸಾಕ್ಷಿನೇ ರೀಲ್ಸು.
ಹ್ಮ್
ನಿಮಗೆ ಇನ್ನೊಂದು ಅಪ್ಡೇಟ್ ಹೇಳ್ತೀನಿ ನಾನು ನಿಮಗೆ. ಸೀರಿಯಲ್ ಬಂತು, ಓ ಟಿ ಟಿಯಲ್ಲಿ ಒರಿಜಿನಲ್ ಸಿನಿಮಾ ಅಂದರೆ ಟೂ ಅವರ್ಸ್ ಸಿನಿಮಾ ಒಂದು ವೆಬ್ ಸೀರೀಸ್ ಬಂತು.
ಹ್ಮ್ ಹೌದು.
ಈಗ ಮೈಕ್ರೋ ಸೀರೀಸ್ ಅಂತ ಮಾಡ್ತಾ ಇದ್ದಾರೆ. You won't believe, one episode will be one minute.
ಓಹೋ ಹೋ.
I swear, already proposals ನಡೀತಾ ಇದೆ, ಬಾಂಬೆದಲ್ಲಿ ಮಾಡ್ತಾ ಇದ್ದಾರೆ ಆಲ್ರೆಡಿ.
ಒನ್ ಮಿನಿಟಲ್ಲಿ ಸ್ಟೋರಿ ಹೇಳ್ಬೇಕು,
ಸ್ಟೋರಿ ಹೇಳ್ಬಿಡ್ಬೇಕು, ಐವತ್ತೆರಡು ಎಪಿಸೋಡು, ನೂರ ನಾಲ್ಕು ಎಪಿಸೋಡು ಈ ಥರ ಮಾಡ್ತಾ ಇದ್ದಾರೆ. ಸೊ because ಯಾಕೆ ಅಂದರೆ ಇವತ್ತು ಜಾಸ್ತಿ ಲೆಂತ್ ನೋಡೋಕ್ಕೆ ಜನ ರೆಡಿ ಇದ್ದಾರೆ, unless it is not interesting, no ten ಮಿನಿಟ್ಸಲ್ಲಿ.
ಮುಗ್ದೋಗ್ಬಿಡು.
ಈಗ ನನ್ನ ಸಿನಿಮಾ ನನ್ನ ಕೈಯಲ್ಲಿದೆ ಇವತ್ತು.
ಹೌದು.
ಕಂಟೆಂಟ್ ನಾನು ನೋಡೋದಾ ಬೇಡವಾ ಅನ್ನೋದು ನನ್ನ ಕೈಯಲ್ಲಿ ಒಂದು ಐಕಾನ್ ಇದೆ, ಅದನ್ನ ಇಟ್ಕೊಂಡು ನಾನು ಡಿಸೈಡ್ ಮಾಡಿಬಿಡ್ತೀನಿ.
ಹ್ಮ್
ಅದನ್ನ ಮೀರಿ ಕೆಲವು ಸಿನಿಮಾಗಳು ಇವತ್ತು ಆನ್ಲೈನಲ್ಲೇ ತ್ರೀ ಅವರ್ಸ್ ಟೈಟಾಗಿ ಕೂತ್ಕೊಂಡು ನೋಡೋ ಸಿನಿಮಾಗಳು ಇದೆ.
ಹ್ಮ್
ಆದರೆ ಇವ್ರಿಗೆ ಕೆಲವು ಟೈಮ್ ಕಾನ್ಫಿಡೆನ್ಸ್ ಇರಲ್ಲ ಯಾರು ಈ ಈ ಪ್ಲಾಟ್ಫಾರ್ಮ್ಸ್ಗಳಿಗೆ, ಅಯ್ಯೋ ಎಲ್ಲಿ ಈ ಥರ ಮಾಡ್ಬಿಡ್ತಾರೆ, ನಾವು ಬೆಟರ್ ನಾವು ಸೇಫ್ಟಿಯಾಗಿ ಮಾಡೋದೇ ಶಾರ್ಟಾಗಿ ಮಾಡ್ಬಿಡೋಣ ಅಂದ್ಬಿಟ್ಟು ವೆಬ್ ಮೈಕ್ರೋ ಸೀರೀಸ್ ಅದು ಇದೆಲ್ಲ ಮಾಡ್ತಾ ಇದ್ದಾರೆ.
Okay.
So one thing is that you have to update, because ಇವತ್ತು ಯಂಗ್ಸ್ಟರ್ಸ್ಗೆ ಆ ಇದಿಲ್ಲ. ಬಟ್ ಆ ಓಲ್ಡ್ ಸ್ಕೂಲ್ ಹಂಗೆ ಇದ್ದಾರೆ, ಒಳ್ಳೆ ಕಂಟೆಂಟ್ ಇದ್ರೆ ನೋಡ್ತೀವಿ ಅನ್ನೋ ಥರನೇ ಇದ್ದಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಎರಡನೇದು, ಬಿಫೋರ್ ಕೋವಿಡ್ ಆಫ್ಟರ್ ಕೋವಿಡ್ ಅಂತ ನಾವು ಡಿವೈಡ್ ಮಾಡಲೇಬೇಕಾಗುತ್ತೆ.
ಹೌದು, ಈಗ ಎಲ್ಲರೂ
ಆಫ್ಟರ್ ಕೋವಿಡ್ ಏನಾಗಿದೆ, ಸ್ವಲ್ಪ ಓ ಟಿ ಟಿ ಬಂದ್ಬಿಟ್ಟು ತುಂಬ ಭರವಸೆ ಆಯ್ತು ಎಲ್ರಿಗೂ. ಓ ಟಿ ಟಿಯಲ್ಲಿ ಒಂದಿಷ್ಟು ದುಡ್ಡಿದೆ, ಸ್ಯಾಟಲೈಟ್ಗೆ ಇಷ್ಟು ದುಡ್ಡಿದೆ, ಹಿಂದಿಯಲ್ಲಿ ಇಷ್ಟು ತಗೊಳ್ತಾರೆ, because ಅಲ್ಲಿ ಕಂಟೆಂಟ್ ಇಲ್ಲ, ಹಿಂದಿಯಲ್ಲಿ ಡಬ್ಬಿಂಗ್ ಇಷ್ಟು ಆಯಿತು, ಇಷ್ಟು ಸಿನಿಮಾ ಇಷ್ಟು ದುಡ್ಡಿದೆ ಅನ್ನೋದು ಆಗುವಾಗ ಆಟೋಮೆಟಿಕಲಿ ಹೀರೋಗಳು ಏನು ಮಾಡಿದ್ರು, ಅವ್ರಿಗೆ ಆ ಆ ಬಿಸ್ನೆಸ್ ರೇಷಿಯೋ ಗೊತ್ತಿಲ್ಲದೆ, ಅಲ್ಲಿ ಅಷ್ಟು ವ್ಯಾಪಾರ ಮಾಡ್ತೀರಾ ನನಗೆ ಇಷ್ಟು ಕೊಡಿ, ಹಿಂದಿ ನಂದು ಅಷ್ಟು ಹೋಗುತ್ತೆ ಅನ್ನೋದೆಲ್ಲ ಬಂತು. ಇವತ್ತು ಎಲ್ಲ ಕ್ಲೋಸ್ ಆಯಿತು, O T T platforms close ಆಯಿತು, ಸ್ಯಾಟಲೈಟ್ ವ್ಯಾಪಾರ ಅಲ್ಲ, ಹಿಂದಿ ವ್ಯಾಪಾರ ಅಲ್ಲ ಅನ್ನುವಾಗಲೂ ಹೀರೋಸ್ಗಳು ಅಲ್ಲೇ ಕೂತಿದ್ದಾರೆ, ಅದೇ ಪೇಮೆಂಟಲ್ಲೇ ಕೂತಿದ್ದಾರೆ.
ಹ್ಮ್
ಬಿಟ್ಟು ಅವ್ರುಗಳಿಗೆ ಇವತ್ತು ರಿಯಾಲಿಟಿಗೆ ಬಂದ್ಬಿಟ್ಟು ಇಷ್ಟೇ ನಾನು ತಗೋಬೇಕು ಅನ್ನೋದು ನಿಜ ಗೊತ್ತಿಲ್ಲ.
ಇಲ್ಲ. ಹ್ಮ್
ಅದೇ ಬಡ್ಜೆಟಲ್ಲೇ ಸಿನಿಮಾ ಮಾಡ್ತಾ ಇದೀವಿ. ಈಗ ಬೆಸ್ಟ್ ಎಕ್ಸಾಂಪಲ್ ತುಂಬ ಸಿನಿಮಾಗಳು ಹೇಳ್ಬೋದು ರೀಸೆಂಟ್ ಟೈಮಲ್ಲಿ. ಕಾಟೇರ ಸಿನಿಮಾ ಅಷ್ಟು ದೊಡ್ಡ ಹಿಟ್ಟು, ಬಟ್ ಹಿಂದಿ ಸೇಲ್ ಮಾಡುವಾಗ there was A struggle, ನಿಮ್ಗೆ ಗೊತ್ತಿದೆ.
ಹೌದು ಹೌದು.
ಇವ್ರು ಅನ್ಕೊಂಡ್ರು ಒಂದು ರೇಟಿಗೆ ಕೊಡೋಕ್ಕಾಗಲಿಲ್ಲ.
ಸೊ ನೀವು ಏನೇ ಹಿಟ್ ಆದ್ರೂ ಆ ಡಿಫಿಕಲ್ಟಿ ಇದೆ. ಮ್ಯಾಕ್ಸ್ ಸಿನಿಮಾ ಸಿನಿಮಾನೇ ತುಂಬ ಒಂದು two and year two and half years three years ಹತ್ರ ಆಯಿತು ಸಿನಿಮಾ ಪ್ರೊಡಕ್ಷನು.
ಹೌದು.
ಅಷ್ಟು ಬಡ್ಜೆಟ್ಗೆ ಥಿಯೇಟ್ರಿಕಲ್ ಆಗಿ, ಥಿಯೇಟ್ರಿಕಲ್ ಆದಮೇಲೆ ಝೀ ಝೀದು ಏನೋ ಒಂದು ಆಗಿ ಕೊನೆಯಲ್ಲಿ ಅದು ಒಂದು ಒಂದು ಹಿಟ್ ಸಿನಿಮಾ, ರೆವಿನ್ಯೂ ಮಾಡಿರುವ ಜನರೇಟ್ ಆಗಿರೋ ಸಿನಿಮಾ ಅಂತ ಆಯಿತು. ಸೊ ಜನರಲಿ ನನ್ನ ಇದು ಏನಂದರೆ, ಇಲ್ಲಿ ಪ್ರೊಡ್ಯೂಸರ್ ಕಡೆನೂ ತಪ್ಪಿದೆ, ಹೀರೋಗಳ ಕಡೆನೂ ತಪ್ಪಿದೆ.
ತಪ್ಪಿದೆ.
ಹೀರೋಗಳು ಡಿಮ್ಯಾಂಡ್ ಮಾಡುವಾಗ ಪ್ರೊಡ್ಯೂಸರ್ಸ್ ಓಪನ್ ಆಗಿ ಆ ಬಿಸ್ನೆಸ್ ಪ್ರೊಜೆಕ್ಷನ್ಸ್ನ ಅವ್ರಿಗೆ ಎತ್ತಿಡಬೇಕು. ಇವ್ರು ಹೇಳಲ್ಲ.
ಅರ್ಥ ಮಾಡಿಸ್ಬೇಕು ಅವ್ರಿಗೆ.
ಇವ್ರು ಹೆಂಗಂದ್ರೆ ಅವ್ರ ಡೇಟ್ ಸಿಕ್ಕಿದ್ರೆ ಸಾಕು ಅಂದ್ಬಿಟ್ಟು ಒಪ್ಕೊಂಡು ಬಂದ್ಬಿಡ್ತಾರೆ, ಇಲ್ಲಿ ಸ್ಟ್ರಗಲ್ ಆಗ್ತಾರೆ.
ಹ್ಮ್
ಸಿ, ಎಲ್ಲೋ ಒಂದು kantara ಆಗುತ್ತೆ, ಎಲ್ಲೋ ಒಂದು ಕೆ ಜಿ ಎಫ್ ಆಗುತ್ತೆ, ಎಲ್ಲ ಸಿನಿಮಾನು ಹಂಗೆ ಆಗ್ಬಿಡಲ್ಲ. ಈಗ ಫಾರ್ ಎಕ್ಸಾಂಪಲ್ ಇದು ಏನೋ ನಮ್ಮ ರಕ್ಷಿತ್ ಶೆಟ್ಟಿದು ಸಿನಿಮಾ, ಹಾಂ ಸಪ್ತದ ಆಚೆ ಎಲ್ಲೋ ಸೈಡ್ ಎ ಚೆನ್ನಾಗಾಯ್ತು, ಸೈಡ್ ಬಿ ಆಗಿಲ್ಲ.
ಸೈಡ್ ಹ್ಮ್ ಹೌದು
ಸೈಡ್ ಎ ಥರನೇ ಸೈಡ್ ಬಿ ಆಗುತ್ತೆ ಅಂತ ನೀವು ಅನ್ಕೊಳಕ್ಕಾಗಲ್ಲ ಅಲ್ವಾ? ಅದೇ ಥರ ರಕ್ಷಿತ್ ಶೆಟ್ಟಿ ಕೆಲವು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ, ಕೆಲವುದು ಚೆನ್ನಾಗಿ ಆಗಿದೆ, ಕೆಲವುದು ರಿಲೀ ಇದು ಕೆಲವುದು ಆಗಲೇ ಇಲ್ಲ.
ಹೌದು ಚೆನ್ನಾಗಾಗಿಲ್ಲ.
ಈಗ ಮೊನ್ನೆ ಏನೋ ಒಂದು ಸಿನಿಮಾ, ಒಂದು ಒಳ್ಳೆ ಕ್ಲಾಸಿಕ್ ಸಿನಿಮಾ ಮಾಡಿದ್ರು, ಆಗಿಲ್ಲ.
ಹೌದು.
ಸೊ ಇಲ್ಲಿ ಬ್ರಾಂಡ್ ಅನ್ನೋದಕ್ಕಿಂತ ಕಂಟೆಂಟ್, ಅದು ಯಾರು ಸಿನಿಮಾ ಆಗ್ಬೇಕಾದ್ರೆ ಇರಲಿ.
ಇವಾಗ ಪ್ರೇಕ್ಷಕರು ಹೆಂಗಾಗಿದ್ದಾರೆ ಅಂದ್ರೆ ನನ್ನ ನಾಲೆಜ್ ಪ್ರಕಾರ ಹೀರೋ ಯಾರು, ಡೈರೆಕ್ಟರ್ ಯಾರು, ಇದನ್ನ ನೋಡೋ ಕಾಲ ಹೋಗ್ಬಿಟ್ಟಿದೆ.
ಹಾಂ ಹ್ಞೂ ಹೌದು
ಈ ಡೈರೆಕ್ಟರ್ ನೋಡಿ, ಈ ಡೈರೆಕ್ಟರ್ ಮಾಡಿರೋ ಸಿನಿಮಾ ಅಂತ ಬರೋರು, ಈ ಹೀರೋ ಇದ್ದಾರೆ ಅಂತ ಬರೋರು ಎಲ್ಲೋ ನೂರಲ್ಲಿ ಹತ್ತು ಪರ್ಸೆಂಟು ಇಲ್ಲ ಅಂತ ನನಗನ್ಸುತ್ತೆ.
ಹೌದು ಹೌದು ಹೌದು
ಇವತ್ತು ಕಾಂಟೆಂಟ್ ಒಳ್ಳೆ ಸಿನಿಮಾ ಇದೆಯಾ, ಆಕ್ಟರ್ ಯಾರಾದ್ರೂ ಇರಲಿ, ಡೈರೆಕ್ಟರ್ ಯಾರಾದ್ರೂ ಇರಲಿ, ಅವ್ರಿಗೆ ಅದ್ರ ಅವಶ್ಯಕತೆನೇ ಇಲ್ಲ.
ಹೌದು. ಈಗ ರೀಸೆಂಟ್ಲಿ ನಿಮಗೆ ಒಂದು ಒಂದು ಅದರ್ ಇಂಡಸ್ಟ್ರಿಯಿಂದ ಒಂದು ಎಕ್ಸಾಂಪಲ್ ಕೊಡ್ತೀನಿ. ರೆಟ್ರೋ ಅಂತ ಒಂದು ಸಿನಿಮಾ ಸರ್, ಸೂರ್ಯ ಆಕ್ಟ್ ಮಾಡಿರೋ ಸಿನಿಮಾ, ಅರೌಂಡ್ ಹಂಡ್ರೆಡ್ ಕ್ರೋರ್ಸ್ ಅಂತೆ ಅದ್ರದ್ದು.
ಹೌದು ಹೌದು, ಸೂರ್ಯ ಆಕ್ಟ್ ಮಾಡಿದ ಸಿನಿಮಾ.
Karthik Subbaraj direction, Santhosh Narayan music, around hundred crores budget ಅಂತ ಹೇಳ್ತಾ ಇದ್ದಾರೆ.
ಬಟ್ ಏನಾಯ್ತು ರಿಸಲ್ಟ್ ಏನಾಯ್ತು?
Result not even thirty thirty five crores collect ಆಯಿತು.
That's what
ಅದೇ ಡೇಯಲ್ಲಿ ಟೂರಿಸ್ಟ್ ಫ್ಯಾಮಿಲಿ ಅಂತ ಒಂದು ಸಿನಿಮಾ ರಿಲೀಸ್ ಆಗುತ್ತೆ, ಆರೂವರೆ ಕೋಟಿ ರೂಪಾಯಿ ಬಡ್ಜೆಟ್ ಅಲ್ಲಿ ಮಾಡಿರೋ ಸಿನಿಮಾ, ಶಶಿಕುಮಾರ್ ಸಿನಿಮಾ, ಹೊಸ director, which has collected more than forty crores. Non theatrical business ಒಂದು ಇಪ್ಪತ್ತು ಕೋಟಿ ಮಾಡಿದ್ದಾರೆ, ಅರವತ್ತು ಕೋಟಿ ರೂಪಾಯಿ ಕಲೆಕ್ಟ್ ಆಗಿದೆ. ಆರೂವರೆ ಕೋಟಿ ರೂಪಾಯಿ ಹಾಕಿರೋದಕ್ಕೆ ಅರವತ್ತು ಕೋಟಿ ಅಂದರೆ ಎಲ್ಲ ಹೋಗಿ ಕೈಯಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿ ಲಾಭ ಬರುತ್ತೆ ಅವ್ರಿಗೆ.
ಬಜೆಟ್ ಒಂದು ಇಪ್ಪತ್ತು ಕೋಟಿ, ಇಪ್ಪತ್ತು ಇಪ್ಪತ್ತೈದು ಕೋಟಿ ಬರುತ್ತೆ.
ಸೊ ಇಲ್ಲಿ ಇವತ್ತು content is the king. Even a bigger hero act ಮಾಡಿದ್ರು ಕಂಟೆಂಟ್ ಇಲ್ವಾ ಸಿನಿಮಾ ಹೋಗಲ್ಲ. ಯಾಕೆ Game Changer is the biggest ಇದು ಇಂಡಿಯಾದಲ್ಲಿ ಸೆನ್ಸೇಷನಲ್ ಡೈರೆಕ್ಟರ್ ಒಬ್ಬ trend setting director Shankar direct ಮಾಡಿರೋ ಸಿನಿಮಾ ಜನ ಒಪ್ಲಿಲ್ಲ, ಡಿಸಾಸ್ಟರ್ ಆಗೋಯ್ತು.
S Shankar ಡಿಸಾಸ್ಟರ್ ಆಗೋಯ್ತು.
ಆ ಥರ ತುಂಬ ಸಿನಿಮಾಗಳನ್ನ ರೆಫರ್ ಮಾಡ್ಬೋದು.
ಕರೆಕ್ಟ್ ಕರೆಕ್ಟ್
ಸೊ ಇಲ್ಲಿ ಬ್ರಾಂಡ್ ಅನ್ನೋದು ಇನ್ವಿಟೇಷನ್. ಯಾಕೆ ಇದು ತಗ್ ಲೈಫು
ಅಲ್ವಾ? ಒಂದೇ ದಿನ, ಒಂದೇ ದಿನ ಮಾರ್ನಿಂಗ್ ಅಷ್ಟೇ, ಮಧ್ಯಾಹ್ನ ಅಷ್ಟರಲ್ಲಿ ಅಲ್ಲಿದೆ.
ಒಂದೇ ದಿನ ಮಾರ್ನಿಂಗ್ ಅಷ್ಟೇ, ಮಧ್ಯಾಹ್ನ ಏನಿಲ್ಲ ಸಿನಿಮಾ.
ಹೌದು
ಸೊ ನಾವು ಸಿನಿಮಾ ನೋಡಿಲ್ಲ, ನಾನು ಹೇಳೋದು ಸಿನಿಮಾ ಚೆನ್ನಾಗಿಲ್ಲ ನಾವು ನೋಡಲ್ಲ, ಅದು ಕಮಲಹಾಸನಲ್ಲಿ ಮಣಿರತ್ನಂ ಇರಲಿ.
ಅಷ್ಟೇ.
ಸೊ ಇಲ್ಲಿ ಬ್ರಾಂಡ್ಗಳು ಬಂದು ಓನ್ಲಿ ಫಾರ್ ಇನ್ವಿಟೇಷನ್ ಸರ್, ಒಂದು ಇನ್ವಿಟೇಷನ್ ಅಷ್ಟೇ. ಸುದೀಪ್ ಅವ್ರ ಸಿನಿಮಾ ನಾನು ಹೋಗಿ ನೋಡ್ತೀನಿ, ಚೆನ್ನಾಗಿಲ್ಲ ನಾನು ನೋಡಲ್ಲ. ನಾನು ಹೋಗಿ ನಾನು ಅಶೋಕ್ ಅವ್ರಿಗೆ ಹೇಳ್ತೀನಿ, ಅಶೋಕ್ ಅವ್ರಿಗೆ ಮಾರ್ನಿಂಗ್ ಶೋ ನೋಡಿದೆ ನನಗೆ ಇಷ್ಟ ಆಗಿಲ್ಲ ಅಂದ ತಕ್ಷಣ ನಿಮ್ಮ ಎನರ್ಜಿ ಲೆವೆಲ್ ಕಮ್ಮಿ ಆಗ್ಬಿಡುತ್ತೆ, ನೀವು ನೋಡಲ್ಲ. ಕ್ಯಾಮ್ರಾಮನ್ಗೆ ಪಾಸ್ ಆಗುತ್ತೆ, ಅವ್ರು ನೋಡಲ್ಲ. So the mouth public see Word of mouth ಅನ್ನೋದಿಲ್ಲ, that is the biggest publicity sir.
ಅಷ್ಟೇ ಇವತ್ತು.
ಅದಕ್ಕಿಂತ ಸರ್, ಆ ಕರಾಳ ರಾತ್ರಿ ರಿಲೀಸ್ ಆಗೋವಾಗ ಐವತ್ತು ಥಿಯೇಟ್ರು, ಸಂಡೇ ನೂರು ಥಿಯೇಟ್ರು. ನಾನು ಏನು ಪಬ್ಲಿಸಿಟಿ ಮಾಡಿದೆ ದೊಡ್ಡದಾಗಿ?
ಅಲ್ವಾ?
ಏನು ಮಾಡಿಲ್ಲ.
ಹೌದು ಹೌದು.
ನಾನು ಏನು ಸರ್ ಮಾಡಿದೆ? ಏನು ಮಾಡಿಲ್ಲ. ನೀವು ಇದ್ದೀರಲ್ಲ, Word of mouth ಅಷ್ಟೇ.
ಎಲ್ಲ word of mouth.
ಸೊ ಕೆಲವು ಟೈಮ್ ಹಂಗೆ ಆಗ್ಬಿಡುತ್ತೆ. ರಂಗನಾಯಕಿ ಅಷ್ಟೇ, ನಾವೇನು ದೊಡ್ಡದಾಗಿ ಪಬ್ಲಿಸಿಟಿ ಮಾಡಿಲ್ಲ, ಬಟ್ ಮಲ್ಟಿಪ್ಲೆಕ್ಸಲ್ಲಿ ಚೆನ್ನಾಗೇ ಆಯಿತು ಸಿನಿಮಾ. ಸೊ ಇದು ವರ್ಡ್ ಆಫ್ ಮೌತ್ ಅನ್ನೋದು end of the day content ಚೆನ್ನಾಗಿರ್ಬೇಕು, ಜನಗಳಿಗೆ ಇಷ್ಟ ಆಗಬೇಕು. So that is what I learn. ನೀವು ಕೇಳಿದ್ರೆ ಇದೇ ಆನ್ಸರ್.
Correct. ಹ್ಮ್
ಅಪ್ಡೇಟ್ ಆಗಿದ್ದೀನಿ, ಕಂಟೆಂಟ್ ಹೊಸ ಹೊಸ ಕಂಟೆಂಟ್ ಕೊಡಬೇಕು ಅನ್ನೋದು ನಾನು ನೋಡಿ. ಮೊನ್ನೆ ಹಗ್ಗದ ಕೊನೆ ತಮಿಳಲ್ಲಿ ಮಾಡಬೇಕು ಅಂತ ಹೇಳುವಾಗ ಫಸ್ಟ್ ನಾನು ತಮಿಳಲ್ಲಿ ಸ್ಕ್ರಿಪ್ಟ್ ಬರೆದ್ಬಿಟ್ಟು ಚೆನ್ನಾಗಿ ಒಳ್ಳೆ ರೈಟರ್ಸ್ ಒಂದು ಇಬ್ರು ಮೂರು ಜನ ಹತ್ರ ಕೊಟ್ಬಿಟ್ಟು ಓದ್ದೆ, ಓದಿಸ್ದೆ ನಾನು ಅವ್ರ ಕೈಯಲ್ಲಿ ಓದಿ ಅವ್ರ ಫೀಡ್ಬ್ಯಾಕ್ ತೊಗೊಂಡೆ.
ಹ್ಮ್ ಹ್ಮ್ ಹ್ಮ್
ಎವ್ರಿ ಒನ್ ಸೆಡ್ ಸೂಪರ್ ಆಗಿದೆ script, but these are the changes you need for Tamil because this is ten years old.
ಹ್ಮ್
ಮೇಕಿಂಗಲ್ಲಿ ಇದು ಚೇಂಜಸ್ ಮಾಡಬೇಕು, ಒಂದು ಇದು ಲೊಕೇಶನ್ ಚೇಂಜಸ್ ಇದ್ರೆ ಚೆನ್ನಾಗಿರುತ್ತೆ, ತಮಿಳಲ್ಲಿ ವರ್ಕೌಟ್ ಆಗುತ್ತೆ. ಸೊ ನಾವು ಈಗ ಏನಂದರೆ ಆ ಏಜ್ ಮೆಚುರಿಟಿಯಲ್ಲಿ ಒಂದು ವಿಷಯ ಮಾಡುವಾಗ ಏನು ತಪ್ಪು ಮಾಡಿದ್ವಿ ಅದನ್ನು ಎಲಿಮಿನೇಟ್ ಮಾಡಿ ಹೊಸದಾಗಿ ಪ್ರೆಸೆಂಟ್ ಮಾಡಬೇಕು ಅನ್ನೋ ಲೆವೆಲ್ಗೆ ಅಪ್ಡೇಟ್ ಆಗಿದ್ದೀನಿ. ಬಟ್ ನಾನು ಒಂದು ವಿಷಯದಲ್ಲಿ ಕ್ಲಿಯರ್ ಆಗಿದ್ದೀನಿ ಅಶೋಕ್ ಜಿ, ಎಲ್ಲಿ ನಾನು ಏನು ಸಿನಿಮಾ ಮಾಡಿದ್ರು ಈ ಸೆಕೆಂಡ್ ಇನ್ನಿಂಗ್ಸಲ್ಲಿ ಒಂದು ಹೆಸರಿದೆ ಅಲ್ಲ, ದಯಾಳ್ ಸಿನಿಮಾ, ಕಂಟೆಂಟ್ ಸಿನಿಮಾ, ಅದನ್ನೇ ಮಾಡ್ತೀನಿ.
ಅದನ್ನೇ ಮಾಡ. S.
I will not compromise even if I do a cinema, the so called commercial cinema. ನಾನು ಕಮರ್ಷಿಯಲ್ ಸಿನಿಮಾ ಅನ್ನೋ ಟರ್ಮ್ನ ಒಪ್ಪಲ್ಲ, ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಜನಗಳನ್ನ ಎಂಟರ್ಟೈನ್ಮೆಂಟ್ ಮಾಡೋ ಸಿನಿಮಾ ಮಾಡಿದ್ರು I will do with new content only, not with a old content.
Hmm Okay, thank you so much daily ಮಾಧ್ಯಮದ ಕಡೆಯಿಂದ.
That is for sure. Yes, pleasure, pleasure.
Thank you so much. So ಇದಾಗಿತ್ತು Dayal Padmanabhan ಅವರ ಮಾತು. ಎಸ್, ನನಗೆ ದಯಾಳ್ ಸರ್ ಬಹಳ ವರ್ಷಗಳಿಂದಲೂ ಗೊತ್ತು. ಅವರು ಹೇಳ್ತಾ ಇರುವಾಗ ಎಲ್ಲ ಚಿತ್ರಗಳು ನನ್ನ ಕಣ್ಮುಂದೆ ಪಾಸ್ ಆಗ್ತಾ ಇತ್ತು. ಹಾಗಾಗಿ ನಾನು ಹೆಚ್ಚು ಮಧ್ಯದಲ್ಲಿ ಏನು ಇಂಟರ್ಫಿಯರ್ ಆಗಕ್ಕೆ ಹೋಗಿಲ್ಲ, ಅವ್ರು ಮಾತಾಡ್ತಾ ಇದ್ದು ನಾನು ಕೇಳಿಸ್ಕೊತಾ ಇದ್ದೆ. ಸೊ ಬಹುಶಃ ಅವರು ಹೇಳಿದ ವಿಚಾರಗಳು ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಸುತ್ತೆ. ಚಿತ್ರರಂಗದಲ್ಲಿ ಪ್ರಮುಖವಾಗಿ ಏನಾಗಬೇಕು ಅನ್ನೋದನ್ನು ಕೂಡ ಕೊನೆಯಲ್ಲಿ ಹೇಳಿದ್ರು. ಇವತ್ತಿನ ಕನ್ನಡ ಚಿತ್ರರಂಗದ ಸ್ಥಿತಿ ಹೇಗಿದೆ, ಮುಂದೆ ಅದನ್ನ ಹೇಗೆ ನಾವು ಬದಲಾಯಿಸಬಹುದು ಅನ್ನುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. Thank you so much.
Hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಒಡೆಯರ್ ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಆ, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. ಡೈಲಿ ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಆ, ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.